ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಊಟಿಯ ಮುಂದುವರಿದ ಭಾಗ, so second episode of Ooty. So ride solo ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಮಧುಮಲೆಯಿಂದ ಒಂಚೂರು ಮುಂದಕ್ಕೆ ಇದ್ದೀನಿ. ಸೊ ಬೇಸಿಕಲಿ ಬಂದು ಇಲ್ಲಿಂದ ನಾವು 33 you pin ಅಂದರೆ ಶಾರ್ಪ್ ಪಿನ್ ಇರುವಂಥ ರೋಡ್ ತಗೋತೀವಿ. ಗುಂಡ್ಲೂರು ಮೇಲೆ ಹೋಗ್ತಾ ಇಲ್ಲ. ಸೋಲೋ ಆಗಿರೋದ್ರಿಂದ I thought ಹೆಂಗಿದ್ರು ಒನ್ ವೇ ಇದೆ, ಈ ಕಡೆಯಿಂದ ಹೋಗ್ತಾ ಬರ್ತಾ ಹೆಂಗಿದ್ರು ಹಂಗೆ ಬರೋಕ್ಕಾಗಲ್ಲ. ಸೊ ಒಂದು ಸಲ 33 you pin bend ಕರ್ವ್ಸ್ನ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ. ಸೊ ಸದ್ಯಕ್ಕೆ ನಮ್ಗೆ ಅಲ್ಲಿ ಬೆಟ್ಟ ಕಾಣಿಸ್ತಿದೆ, ಆಚೆ ಕಡೆಗೆ ಊಟಿ ಇದೆ. ಸೊ ಫಾರ್ ಡಾಮಿನಾರು ಅಂತಲೇ ಬರುತ್ತೆ ಬಾಯಿಗೆ. ಹಿಮಾಲಯನ್ ಚೆನ್ನಾಗೆ ಪರ್ಫಾರ್ಮ್ ಮಾಡಿದೆ. ಆ್ಯಕ್ಚುಲಿ ಒಂಚೂರು ಫೆಟಿಕ್ ಅನ್ಸಲ್ಲ. That is one of the major advantage of having a ADV machine. ನಾನು ಬಂದಿದ್ದು ಜಸ್ಟು ಬಂಡೀಪುರ ಹತ್ರ ಬಂದು ನೋಡಿಕೊಂಡು, ಆದರೆ ಮಧುಮಲೈ ಕವರ್ ಮಾಡಿ ರಿವರ್ಸ್ ಹೋಗೋಣ ಅಂತ. ಬಟ್ ಟಯರ್ಡ್ನೆಸ್ ಅನಿಸ್ಲಿಲ್ಲ ಈ ಒಂದು ಇನ್ ಸಮ್ಮರಲ್ಲೂ. ಅದರಿಂದ I thought I continue till Ooty ಅಂತ. ಹಾಗೆ ನನಗೆ ಈ ರೈಡಲ್ಲಿ ಒಂದು ಅರ್ಥ ಆಗಿದ್ದು, ಬಂಡೀಪುರದಿಂದ ಈ ಕಡೆ ಇರುವಂಥ ರೋಡು ಅಥವಾ ಮಧುಮಲೆಯಿಂದ ಆ ಕಡೆ ಇರುವಂಥ ರೋಡು, ಮೀನಿಂಗ್ ಕರ್ನಾಟಕ ವರ್ಸಸ್ ತಮಿಳ್ನಾಡು ಅಂತ ಹೇಳಿದ್ರೆ, ಈ ರೋಡ್ ಎಸ್ಪೆಷಲಿ ಊಟಿಗೆ ತಮಿಳ್ನಾಡ್ದು ರೋಡು ತುಂಬ ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ನಾವು ಬಂಡೀಪುರಿನ ತನಕನೂ ಚೆಕ್ ಪೋಸ್ಟ್ ತನಕ ಸ್ವಲ್ಪ ಪ್ಯಾತ್ವಲ್ಸ್ ಎಲ್ಲ ಇದೆ HD ಕೋಟೆ ಆದಮೇಲೆ. ಮೇ ಬಿ ಜಾಸ್ತಿ ಮಳೆ ಆಗೋ ರೀಸನಲ್ಲೂ ಅದರಿಂದ. ಬಟ್ ಇಲ್ಲೂ ತುಂಬ ಮಳೆ ಆಗುತ್ತೆ ಮಧುಮಲೆ ಅಂದಮೇಲೆ. ಬಟ್ ಸೋಫಾರ್ ರೋಡ್ ಅಂತೂ ಕ್ರೇಜಿಯಾಗಿ ಮೇಂಟೈನ್ ಮಾಡಿದ್ದಾರೆ ಗುರು. As a biker you love this roads. ನೀವೇನು ಸ್ಟೇ ಆಗ್ತಿರೋ ಇಲ್ವೋ, ಸುತ್ತಿರೋ ಊಟಿಲಿ ಪರವಾಗಿಲ್ಲ, ಬಟ್ ಇಲ್ಲಿ ತನಕ ಬರ್ತಿರಲ್ಲ, ಅದೊಂದು ಮಜಾನೇ ಬೇರೆ. ಹಾಗೆ ಸ್ವಲ್ಪ ಹೊತ್ತಾದಮೇಲೆ ನಾವು ಮಾತಾಡ್ತಿದ್ದಂಥ U pin 33 U pin cuts ಅಥವಾ ಏರ್ ಕ್ಲಿಫ್ಟ್ ಕಟ್ಸು ಅಥವಾ ಏರ್ ಬೆಂಡ್ ಕಟ್ಸು ಅಂತ ಹೇಳ್ತಾರೆ. Because ಇಮಿಡಿಯೇಟಾಗಿ ನಿಮಗೆ ಒಂದು ಕ್ರಾಸ್ ಆದಮೇಲೆ ಒಂದು ಸಿಗುತ್ತೆ. ಸೊ ನಾವೀಗ ಫಸ್ಟ್ ಇದನ್ನು ಕ್ಲೇಮ್ ಮಾಡ್ತಾ ಇದ್ದೀವಿ. ಬೋರ್ಡ್ಸ್ ಹಾಕಿದ್ದಾರೆ ಅಲ್ಲಲ್ಲಿ, 34 ಇದೆ, 33 ಇದೆ ಅಂತ. ಆಮೇಲೆ ಇನ್ನೊಂದು ಮಿರರ್ಸ್ಗಳು ಹಾಕಿದ್ದಾರೆ. ಒಂದು ಅಡ್ವಾಂಟೇಜು, ಆ ಕಡೆಯಿಂದ ಬರೋರ್ಗೆ ಆರಾಮಾಗಿ ಕಾಣಿಸುತ್ತೆ. ಸೊ ಎಸ್ಪೆಷಲಿ ಗುರು, ನಾನು ತಮಿಳ್ನಾಡು ರೋಡ್ಸು, ಊಟಿ ರೋಡ್ಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. Because ಇದನ್ನು ಕಂಪ್ಲೀಟಾಗಿ ಒನ್ ವೇ ಮಾಡಿದ್ದಾರೆ ಸ್ನೇಹಿತರೆ. You can go ಅಂದರೆ ಹತ್ಬೇಕಾದ್ರೆ ಮಾತ್ರ ಊಟಿಗೆ ಈ ರೋಡು, ಬರ್ಬೇಕಾದ್ರೆ ನಾವು ಗುಂಡ್ಲೂರು ಮೇಲೆ ಬರಲೇಬೇಕು. ಸೊ ಆಮೇಲೆ ರೈಟ್ ಸೈಡ್ಗೆ ಮಿಸ್ಸಾಗಿ ಯಾರೋ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಂಡು ಬಂದ್ರೂ ಅಲ್ಲಿ ರೈಟ್ ಸೈಡಲ್ಲಿ ಹಂಪ್ಗಳು ಕೊಟ್ಟಿದ್ದಾನೆ. ಅವ್ರು they have to wait, appeal ಮಾಡೋರಿಗೆ ವೆಯ್ಟ್ ಮಾಡಿಬಿಟ್ಟು ಜಾಗ ಬಿಟ್ಬಿಟ್ಟು ಆಮೇಲೆ ಹೋಗ್ಬೇಕು.
ಕೊನೆಗೂ ನಾವು ಯು ಪಿನ್ ಕರ್ವ್ಸ್ನೆಲ್ಲ ಮುಗಿಸಾಯಿತು. ಸೊ ಇದೇ ಸ್ನೇಹಿತರೆ ಎಂಟ್ರೆನ್ಸು, ನಿಮ್ಗೊಂದು ಸಲ ತೋರಿಸ್ತೀನಿ. ಇಲ್ಲಿಂದ ನಿಮಗೆ ಬಾರ್ಡ್ರ್ ಸ್ಟಾರ್ಟ್ ಆಗುತ್ತೆ. ರೈಟ್ ಸೈಡ್ಗೆ ಹೋದರೆ ಮಧುಮಲೈ ಫಾರೆಸ್ಟು, ಹೇಳ್ದಂಗೆ ಒನ್ ವೇ ಮಾತ್ರ. ಇನ್ನು ಲೆಫ್ಟ್ ಸೈಡ್ಗೆ ಹೋದರೆ ಗುಂಡ್ಲೂರು. ಸೊ ಬರ್ತಾ ನಾವು ಗುಂಡ್ಲೂರು ಮೇಲೆ ತೊಗೊಳ್ಳೋಣ. So this is the spot where you have to, ಅಂದರೆ ಎಲ್ಲ ಚೆಕ್ಕಿಂಗ್ ಎಲ್ಲ ಮಾಡಿ ನಿಮ್ಮನ್ನ ಕಳಿಸ್ತಾರೆ. ಸೊ ನೀವೇನಾದರೂ VIP ಆಗಿದ್ರೆ ಮಾತ್ರ ಮಧುಮಲೆ ಮೇಲೆ ಬಿಡ್ತಾರೆ. ಮಧುಮಲೆ ಅನ್ನೋದಕ್ಕಿಂತ you pin curves ಮೇಲೆ ಬಿಡ್ತಾರೆ. ಇಲ್ಲಾಂದರೆ you have to take the Gundlur route. ಬರ್ತಾ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಸದ್ಯಕ್ಕೆ ಇಲ್ಲಿ ಎಲ್ಲರೂ ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಅವಲಂಚಿಗೆ ಮ್ಯಾಪ್ ಹಾಕೋಣ. ಸೊ ಬೇಸಿಕ್ಲಿ ಇವತ್ತು ಸ್ಟೇ ಆಗೋದೆಲ್ಲ ಸೀನಿಲ್ಲ. ನಾನು ಅವಲಂಚಿ ಅಂತ ಒಂದು ಪ್ಲೇಸು, ತುಂಬ ಬಾಲ್ಯದಲ್ಲಿ ಬಂದಿದ್ದ ಜಾಗ ಅದು. ನನಗೂ ನೆನಪಿಲ್ಲ. ನನ್ನೊಬ್ಬ ತಮಿಳಿಯನ್ ಫ್ರೆಂಡ್ ಇದ್ದ, ಸೊ ಅವ್ನು ಕರ್ಕೊಂಬಂದಿದ್ದ ಜಾಗ. ಆದ್ದರಿಂದ ಒಬ್ಬನೇ ಈ ಸಲ ಸೋಲೋ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀನಿ, ನೋಡೋಣ. ಸೊ ಆದರೆ ಒಂದು ಸಲ ಮ್ಯಾಪ್ ಹಾಕ್ಬಿಟ್ಟು ಆ ಜಾಗಕ್ಕೆ ಹೋಗಿ ನಿಮ್ಗೆ ಏನು ಕತೆ ಆ ಜಾಗದ್ದು ಅಂತೆಲ್ಲ ಹೇಳ್ತೀನಿ.
ಎಷ್ಟೋ ಮೂವೀಸ್ ಶೂಟಿಂಗ್ ಆಗಿದೆ ಇಲ್ಲಿ.
ಸಿಟಿ ಬಿಟ್ಟು 500 ಮೀಟ್ರನ್ನು ಬಂದಿಲ್ಲ, ಬರೀ ಕ್ರಾಪಿಂಗು ಸ್ನೇಹಿತರೆ. ಊಟಿದು ಅದು ಏನು ಖುಷಿ ಆಗುತ್ತೆ ಅಂದರೆ ಈ ಅಟ್ಮಾಸ್ಫಿಯರು, ಸಣ್ಣ ರೋಡಲ್ಲಿ ಗಾಡಿ ಹೊಡಿಯೋದು. ಸೊ ಎಲ್ಲಿ ನೋಡಿದ್ರು cropping cropping cropping, tea, cabbage, carrot ಇಂಥದ್ದೇ ಕಾಣಿಸುತ್ತೆ ಸಿಟಿ ಪಕ್ಕದಲ್ಲಿ. ನಾನು ಹೇಳ್ತಾ ಇರೋದು ಈಗ ಫಸ್ಟ್ ಟೌನು. ನಾವು ಇಲ್ಲಿಂದ ಒಂದು 40 ಕಿಲೋಮೀಟ್ರ್ ಹೊಡಿಬೇಕು ಸಿಟಿಯಿಂದ. ಆಲ್ಮೋಸ್ಟು 2.5 ಗಂಟೆ ತೋರಿಸ್ತಾ ಇದೆ, because obviously full tea estate ಮೇಲೆ ಹತ್ಕೊಂಡು ಹೋಗೋದು, ಸಿಂಗಲ್ ರೋಡು. ಸೊ ಅದರಿಂದ 40 ಕಿಲೋಮೀಟ್ರು, ಸಾರಿ 2 ಅವರ್ ತೋರಿಸ್ತಾ ಇದೆ. ಸೊ ಅವಲಂಚಿ ಅನ್ನೋ ಲೇಕು ಅದೊಂಥರ ಒಳ್ಳೆ ಪಿಕ್ನಿಕ್ ಸ್ಪಾಟ್.
ವಾವ್, ತುಂಬ ದಿನದಿಂದ ಈ ಥರ ಒಂದು ಟೀ ಎಸ್ಟೇಟ್ ಇರೋ ಜಾಗಕ್ಕೆ ಬರಬೇಕು ಅನ್ಕೋತಾ ಇದ್ದೆ.
ಸುತ್ತಮುತ್ತ ಹಂಗೆ ಟೀ ಎಸ್ಟೇಟ್ ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಬೇಸಿಕಲಿ ಇಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದು, ಎಲ್ಲಿ ನೋಡಿದ್ರು ಲ್ಯಾಂಡನ್ನ ನೀಟಾಗಿ ಬುಲ್ಡೋಸರಲ್ಲಿ JCBಲಿ ಕೆಲಸ ಮಾಡಿಸಿ ನೀಟಾಗಿ ಆ ಲೇಯರ್ ಲೇಯರ್ ತೆಗೆದು ಅವರು ಕ್ರಾಪ್ ಕಲ್ಟಿವೇಷನ್ ಮಾಡಿದ್ದಾರೆ.
Highest Bolero 4 wheel drives ಗಾಡಿಗಳೇ ಇಲ್ಲೆಲ್ಲ ಓಡೋದು. ಸಮ್ಮರಲ್ಲಿ ಬಂದರೆ ಓಕೆ, ಕೂಲಾಗಿದೆ ಮಾತ್ರ ವೆದರ್. ಅದೊಂದು ಭಾಳ ಖುಷಿ ಆಯಿತು. ಊಟಿಗೆ ಬಂದಿದ್ದು ಫುಲ್ ಸಾರ್ಥಕ. ನಾನು ಹಳೆ ವಿಡಿಯೋಲ್ಲೂ ಹೇಳ್ತಾ ಇದ್ದೆ, ಜನರಲಿ ಕೂರ್ಗು ಇಲ್ಲ ಊಟಿ ಸಮ್ಮರಲ್ಲಿ, ಎಸ್ಪೆಷಲಿ ಸ್ಟಾರ್ಟಿಂಗ್ ಸಮ್ಮರಲ್ಲಿ ಓಕೆ. ಅದು ಇದೆರಡೇ ಪ್ಲೇಸು ಬೈಕರ್ಸ್ಗೆ. ಬೇರೆ ಕಡೆ ಎಲ್ಲ ಹಿಂಗೆ ಜಾಕೆಟ್ ಹಾಕೊಂಡು ಓಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ತುಂಬ ಒಂಥರ ಒಳ್ಳೆ ಕೂಲ್ ಬ್ರೀಸು. ನಮ್ಮ ಬೆಂಗಳೂರಲ್ಲಿ ಹೆಂಗೆ ವಿಂಟರಲ್ಲಿ ಇರುತ್ತೆ, ಮೈಸೂರು ಬೆಂಗಳೂರಲ್ಲಿ ಹೆಂಗಿರುತ್ತೆ ಹಂಗೇ ಇದೆ ಸಮ್ಮರಲ್ಲಿ. ಯಾಕಂದರೆ ಬಿಗಿನಿಂಗ್ ಆಫ್ ಸಮ್ಮರ್ ಅಲ್ವಾ, ಸೊ ಅದರಿಂದ. ಆಮೇಲೆ ಈಗ ತಾನೇ ಎಲ್ಲ ಕ್ರಾಪಿಂಗ್ ಎಲ್ಲ ತೆಗಿತಾ ಇದ್ದಾರೆ. ಸ್ವಲ್ಪ ಹೊತ್ತಾದಮೇಲೆ ನಾವು ಹೋಗ್ಬೇಕಾಗಿದ್ದ ಜಾಗ ಅವಲಂಚಿ ಅನ್ನೋ ಬೋರ್ಡ್ ಕಾಣಿಸ್ತು. So I was not sure ಈ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕಂತ. ಮ್ಯಾಪ್ ಹಿಂಗೆ ತೋರಿಸ್ತಾ ಇದೆ, ಬಟ್ ಆ ಕಡೆ ರೋಡ್ ಇರಂಗೆ ಯಾಕೋ ಕಾಣಿಸ್ತಾ ಇಲ್ಲ. ಬಟ್ ಈ ಕಡೆ ಒಂದು ಮೇನ್ ರೋಡ್ ಇದೆ. ಸೊ ನೋಡೋಣ ಒಂದು ಸಲ ಅಲ್ಲಿ ಯಾವ್ದಾದ್ರು ಇದ್ದರೆ ಅವ್ರನ್ನ ಕೇಳಿಬಿಟ್ಟು ಇದು ಅವಲಂಚಿ ರೂಟ್ ಅಂತ ಕೇಳ್ಬಿಟ್ಟು ಬರೋಣ. ಇಬ್ಬರು ತಮಿಳ್ ಹುಡುಗರು ಸಿಕ್ಕಿದ್ರು. ನನಗೆ ಅವ್ರ ಭಾಷೆ ಅರ್ಥ ಆಗ್ತಿಲ್ಲ, ಬಟ್ ಹೆಂಗೋ ಇಂಗ್ಲೀಷಲ್ಲಿ ಸ್ವಲ್ಪ ಸ್ವಲ್ಪ ಕನ್ನಡ ಮಿಕ್ಸ್ ಇಂಗ್ಲೀಷ್ ಮಾತಾಡಿ ಸೊ ಅವ್ರಿಗೆ ಅರ್ಥ ಮಾಡಿಸ್ದೆ ಅವಲಂಚಿಗೆ ಲೇಕ್ ಹೋಗಬೇಕು ಜಾಗ ಅಂತ. ಸೊ ಲೇಕ್ ಮತ್ತು ವ್ಯೂವ್ಗೆ ಇಲ್ಲಿಂದ ನೀಲಗಿರೀಸ್ ಕಾಡು ಚೆಕ್ ಪೋಸ್ಟ್ ಸ್ಟಾರ್ಟ್ ಆಯಿತು. ಅವ್ರ ಹತ್ರ ಟಿಕೆಟ್ ಇಸ್ಕೊಂಡು 40 ರೂಪಾಯಿ ಪಾರ್ಕಿಂಗ್ ಫೀಸು ಕೇಳಿಕೊಂಡು ಇಲ್ಲಿ ಏನಿದೆ ಏನು ಕತೆ, ನಾನು ಬಂದಿರೋ ಜಾಗ ಇದೇನಾ, ಯಾಕಂದ್ರೆ ನಂಗೆ ಸ್ವಲ್ಪ ಸ್ವಲ್ಪ ನೆನಪಿತ್ತು ಮುಂಚೆ ನಾನು ಬಂದಿದ್ದು. ಲೇಕ್ ಇದೆ, ಆಮೇಲೆ ಒಂದು ಪಾರ್ಕ್ ಥರ ನೀರು ಹರಿಯೋದಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದೆ ಅವ್ರಿಗೆ. ಹೌದು ಇದೇ ಜಾಗ ಅದು, ಬಟ್ ಈಗ ಸಮ್ಮರ್ ಆಗಿರೋದ್ರಿಂದ ನೀರಿಲ್ಲ ಅಂತ ಹೇಳಿದ್ರು. But okay, at least view point ಆಯಿತು ಇದೆಯಾ ಅಂತ ಹೇಳಿ ಅವ್ರ ಹತ್ರ ನಾನು ಟಿಕೆಟ್ ತೊಗೊಂಡು ಇನ್ಸ್ಟ್ರಕ್ಷನ್ ಕೊಟ್ಟರು. ಏನಂದರೆ ಕಾಟಿ ಅಂದರೆ ಬೈಸನ್ಗಳಿರುತ್ತೆ ತುಂಬ ಕಾಡು ಮಧ್ಯ, ಗಾಡಿ ಅಂತೂ ಯಾವುದೇ ಕಾರಣಕ್ಕೂ ನಿಲ್ಸೋಕೆ ಹೋಗ್ಬೇಡಿ. ಇಲ್ಲಿಂದ 3 ಕಿಲೋಮೀಟ್ರು ಕಾರ್ ಸ್ಟ್ರೆಚ್ಚು, ಅದಾದ ಮೇಲೆ ನಿಮಗೆ ನೀವು ಹೋಗ್ಬೇಕಾಗಿರುವಂಥ ವ್ಯೂ ಪಾಯಿಂಟು, ಲೇಕು ಎಲ್ಲ ಸಿಗುತ್ತೆ. ಬಟ್ ಲೇಕಿಗೆ ಈಗ ಬಸ್ ಇಲ್ಲ, ಅಂದರೆ ನೀವು ಗಾಡೀಲಿ ಹೋದರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಗೌರ್ಮೆಂಟ್ ವೆಹಿಕಲ್ ಈಗ ಇಲ್ಲ, ಯಾಕಂದರೆ ಅಲ್ಲಿ ನೀರಿಲ್ಲ ಅಂತ ಹೇಳಿದ್ರು. ಸೊ ಹಂಗೇ ನಾನು ಧೈರ್ಯ ಮಾಡ್ಕೊಂಡು ಅಲ್ಲಿಂದ ಹೊರಟೆ.
ಇಲ್ಲಿಂದ ಬಂದು ಸ್ಟ್ರೆಚ್ ಬಂದ್ಬಿಟ್ಟು ನನಗೆ ಭಾಳ ಖುಷಿ ಆಯಿತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಸೋಲೋ ಡ್ರೈವಿಂಗಲ್ಲಂತೂ ಇಷ್ಟೊಳ್ಳೆ ರೋಡ್ ಸಿಗಬೇಕು ಅಂತ ಅಂದ್ಕೋತಿದ್ದೆ ನಾನು. ಬೆಂಗಳೂರಿಂದ ಇಷ್ಟು ದೂರ ಬಂದಿದ್ದಕ್ಕೂ ಸಾರ್ಥಕ ಆಯಿತು. Because ಆ ಚೆಕ್ ಪೋಸ್ಟಿಂದ ಅವಳಂಚಿ ತನಕ ಹೋಗುವಂಥ ರೂಟು ಹೆವಿ ಸೀನಿಕ್ ಆಗಿದೆ. ಆದರೆ ಒಬ್ಬೊಬ್ಬರೇ ಬರೋಕ್ಕೆ ಸ್ವಲ್ಪ ಮೀಟ್ರ್ ಆಫ್ ಅಂತೂ ಆಗುತ್ತೆ. ಅವ್ರು ನೋಡಿದ್ರೆ ಅಲ್ಲಿ ಕಾಟಿ ಇದೆ, ಬೈಸನ್ ಇದೆ ಅಂದರು. ಇಲ್ಲಿ ನೋಡಿದ್ರೆ 2:30ಗೆ ಇಷ್ಟು ಕತ್ತಲೆ ಇದೆ. ಸೊ ಈ ವೆದರ್ ನೋಡ್ಬಿಟ್ಟು ಸ್ವಲ್ಪ ಭಯ ಆಯಿತು, ಅಲ್ಲಿ ತನಕ ಹಿಂಗೆ ಮರ ಫುಲ್ಲು ಮುಚ್ಕೊಂಡೇ ಇರುತ್ತಾ, ನನಗೆ ಬೇರೆ ಹಾರರ್ ಮೂವಿ ಎಲ್ಲ ನೆನಪಾಗೋಯ್ತು. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಬೆಳಕು, ಅಂದರೆ ಮರ ಎಲ್ಲ ರೋಡ್ ಕವರ್ ಆಗಿದ್ದಿದ್ದೆಲ್ಲ ಎಂಡಾಯಿತು. ಅದಾದಮೇಲೆ ಮತ್ತೆ ನನಗೆ ಓಪನ್ ಸ್ಟ್ರೆಚರ್ ಸಿಕ್ತು. ಎಕ್ಸ್ಪೆಷಲಿ ಈ ರೋಡಲ್ಲಿ ಮಾತ್ರ ತುಂಬ ತುಂಬ ತುಂಬ, ಅಂದರೆ ಗಾಡಿ ಕೆಟ್ಟೋಗೋದು ಆ ಥರದ್ದೆಲ್ಲ ಆದರೆ ಭಾರಿ ಕಷ್ಟ ಅಷ್ಟೇ. ಇಲ್ಲಿ ಚೆನ್ನಾಗಿದೆ ಗುರು, you can enjoy the beauty of the nature. ಆಮೇಲೆ ನೀವು ಅಡ್ವೆಂಚರ್ ಮಾಡ್ತೀರಾ ಅಂದ್ರೂ ಚೆನ್ನಾಗಿದೆ. ಬಟ್ ಅಫ್ಕೋರ್ಸ್ ಹುಷಾರಾಗಿ ಬರಬೇಕು. ಫೈನಲಿ ಅವಳಂಚಿ ಬಂತು. ಸೊ ಆದರೆ ಒಂದು ಸಲ ನಾವಿಲ್ಲಿ ಲೇಕು ಹರಿಯೋದನ್ನ ನೋಡಿಕೊಂಡು, ಅಂದರೆ ನೀರು ಹರಿಯೋದು ನೋಡಿಕೊಂಡು ವ್ಯೂ ಪಾಯಿಂಟ್ಗೆ ಹೋಗ್ಬೋದು ಅಂತ ಕೇಳ್ಕೊಂಡು, ಇಲ್ಲ ಆದರೆ ಒಂದು ಬ್ರೆಡ್ ಟೋಸ್ಟು ಏನಾದ್ರು ಲೈಟಾಗಿ ಫುಡ್ಡು ಊಟ ಮಾಡಿಕೊಂಡು ನಿಮಗೆ ಈ ಜಾಗದ ಬಗ್ಗೆ ಒಂಚೂರು ಆದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟು.
ಬೇರೆ ಟೈಮಲ್ಲಿ ಮಳೆಗಾಲದಲ್ಲಿ ಬಂದರೆ ಸಖತ್ತಾಗಿರೋ ಸ್ನೇಹಿತರೆ. ಈ ಥರ ಗಾಡಿಗಳಲ್ಲಿ ಕರ್ಕೊಂಡು ಹೋಗ್ತಾರೆ, ಬೇಕಾದ್ರೆ ಅದ್ರ ಫೋಟೋ ಹಾಕ್ತೀನಿ ನಿಮಗೆ ಲೇಕ್ದು. ಅನ್ಫಾರ್ಚುನೇಟ್ಲಿ ಅವರೇ ಹೇಳಿದ್ರು ಇಲ್ಲಿ ನೀರಿಲ್ಲ, ಜಸ್ಟ್ ಇದೊಂದು ವ್ಯೂ ಪಾಯಿಂಟ್ ಇದೆ ಹಿಂದ್ಗಡೆ. ಸೊ ಅದರಲ್ಲೂ ಕಂಪ್ಲೀಟ್ ನೀರು ಡ್ರೈ ಆಗಿದೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತು ಹೋಗೋದು ಅಷ್ಟೇ. ಬಟ್ ಮಳೆಗಾಲದಲ್ಲೆಲ್ಲ ಬಂದರೆ ಈ ರೂಟ್ ಇದೆಯಲ್ಲ, ನೀವು ಗಾಡೀಲಿ ಇಲ್ಲೇ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಇವ್ರ ವೆಹಿಕಲ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. I don't know ticketing ಎಲ್ಲ ಎಷ್ಟು ಅಂತ ಆದರೆ ಅಲ್ಲಿ ಕೇಳ್ತೀನಿ, ಬಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಒಂದು ಸಲ ಬರೋಣ ಫ್ಯಾಮಿಲಿ ಜೊತೆ. ಆದರೆ ಕಪಲ್ಸ್ಗೆಲ್ಲ ಒಳ್ಳೆ ಜಾಗ ಸ್ನೇಹಿತರೆ, ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಈ ವಿಡಿಯೋ ನನ್ನ ಹೆಂಡ್ತಿ ನೋಡಲಿಲ್ಲ ಅಂದರೆ ಸಾಕು. ಆ್ಯಕ್ಚುಲಿ ಕೇರಳಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಊಟಿಗೆ ಬಂದುಬಿಟ್ಟಿದ್ದೀನಿ. ಚಾಕ್ಲೇಟ್ ತೊಗೊಂಡೋದ್ರೆ ಆಯ್ತು ಈಗ ಸಮಾಧಾನ ಮಾಡೋಕ್ಕೆ. ಅಲ್ಲಿ ನೋಡಿ ವ್ಯೂ ಹೆಂಗಿದೆ ಅಂತ. ಇಲ್ಲೆಲ್ಲ ನೀರು ಹೋಗ್ತಾ ಇರುತ್ತೆ ನೀವು ಮಳೆಗಾಲದಲ್ಲಿ ಬಂದರೆ. ಬಟ್ ಈಗೇನು ಇಲ್ಲ. ಒಳ್ಳೆ ಹಿಮಾಲಯನ್ಗೆ ಆಫ್ ರೋಡಿಂಗ್ ಮಾಡೋಕ್ಕೆ ಮಾತ್ರ ಸಕ್ಕತ್ತಾಗಿದೆ ನೋಡಿ, ಆರಾಮಾಗಿ ಬರುತ್ತೆ. ಬಟ್ ಇದು ಫುಲ್ಲು ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ಯಾರನ್ನೂ ಬಿಡಲ್ಲ. ಅಲ್ಲಿ ಟಿಕೆಟ್ ತೊಗೊಂಡು ಅಲ್ಲೇ ಗಾಡಿ ಪೋಸ್ಟ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. I'm just thinking ಮಳೆಗಾಲದಲ್ಲಿ ಹೆಂಗಿರ್ಬೋದು ಸ್ನೇಹಿತರೆ ಇದು. ನೀರು ಹರಿತಾ ಇದೆ ನೋಡಿ, ತುಂಬ ಫೋರ್ಸಲ್ಲಿರುತ್ತೆ ಅಂದ್ಬಿಟ್ಟು ಇಲ್ಲಿ ನೋಡಿ ಇದು ಹಾಕಿದ್ದಾರೆ ಫೆನ್ಸಿಂಗು, ಬಟ್ ಈಗ ಕಟ್ಟಾಗಿದೆ. ಬೇರೆ ಟೈಮಲ್ಲಿ ಮುಟ್ಟಕ್ಕೂ ಆಗಲ್ಲ ಅನ್ಸುತ್ತೆ, ಈ ಕಡೆ ಬರೋಕ್ಕಾಗಲ್ಲ ಅನ್ಸುತ್ತೆ. ಓ Don't believe ಇದು ನಮ್ಮ ಊಟಿ ಅಂತ. 100 ಚಿಲ್ಲರೆ ಮೈಸೂರಿಗೆ. Such a wonderful place. ಬರೀ ಕಪಲ್ಸ್ ಓಡಾಡಕ್ಕಲ್ಲಪ್ಪ ಜಾಗ ಇರೋದು ಊಟಿಲಿ, ಇಂಥವು ಇದಾವೆ. ನೀರು ಹರಿತಾ ಇದೆ, ಒಳ್ಳೆ ಗಾಳಿ, ಎಷ್ಟು ಫ್ರೆಶ್ ಆಗಿದೆ ಅಂದರೆ ನೀರು ಮಾತ್ರ ಅಬ್ಬಾ. ಬಟ್ ಇಳಿಯೋಕ್ಕಾಗಲ್ಲ. ಸೊ ಕೆಲವರಲ್ಲಿ ಇಳಿಯೋದು ಅಮೇಸಿಂಗ್ ಆಗಿದೆ. ಸೊ ಇಲ್ಲಿಂದ ಸ್ನೇಹಿತರೆ ಒಂಚೂರು ಬ್ರೆಡ್ ಆಮ್ಲೆಟ್ ಏನಾದರೂ ಹೊಟ್ಟೆಗೆ ಹಾಕೊಂಡು ಓಡಾಡ. ಇನ್ನೊಂದೇನು ಗೊತ್ತಾ, ವರಸ ಬೂಟ್ಸ್ದು ನೀವು ಆರಾಮಾಗಿ ಸ್ವಲ್ಪ ಈ ಥರ ರಫ್ ಟೈರನ್ನೆಲ್ಲ ಓಡಾಡ್ಬೋದು. ಇದು ಆ್ಯಕ್ಚುಲಿ ರೈಡಿಂಗ್ ಶೂ ಅನ್ನಲ್ಲ, ಸೇಫ್ಟಿ ಶೂ ಅಂತಾರೆ. ಬಟ್ ಏನು ಕೆಲವು ರೈಡಿಂಗ್ ಬೂಟ್ಸ್ಗಳು ಹೆವಿ ವೆಯ್ಟ್ ಇರುತ್ತಲ್ಲ, ಸೊ ಆ ಥರ ಏನಿಲ್ಲ ನೋಡಿ. ಆ ಥರ ಅಲ್ಲಿಂದ ನಡ್ಕೊಂಬರೋಕ್ಕೆಲ್ಲ ಆರಾಮಾಗಿ ಬರ್ಬೋದು. ಸ್ನೇಹಿತರೆ, ನಂದು ಮ್ಯಾಗ್ನೆಟಿಕ್ ಟ್ಯಾಂಕ್ ಬ್ಯಾಗೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಅದರಿಂದ ನಾವೀಗ ತಿನ್ಕೊಂಡು ಓಡೋಣ. ಸೊ ಹತ್ರದಲ್ಲಿ ಒಂದು ಒಳ್ಳೆ ಜಾಗ, ನಂಗೆ ಭಾರಿ ಖುಷಿ ಏನ್ಗಂದರೆ ಒಂಥರ ಕೂಲ್ ಬ್ರೀಸು. I think ನಾನು ಹೇಳ್ದಂಗೆ ಈ ನೀರು ಹರಿಯೋದು ಬಂದ್ಬಿಟ್ಟು, ನಾನು ಫಸ್ಟ್ ಹೇಳಿದ್ನಲ್ಲ ಮುಂಚೆ ಒಂದಲ್ಲ ಹೋಗಿದ್ದೆ ನಾನು ಅಲ್ಲಿಗೆ ಅಂತ, ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಅಲ್ಲಿಂದ ಹುಟ್ಟಿ ಈ ಕಡೆ ಟೌನ್ ಕಡೆಗೆ ಹೋಗುತ್ತೆ. So it is a good place. ನೀವೇನಾದರೂ ತುಂಬ ದೂರ ಹೋಗೋಕ್ಕಾಗಲ್ಲ ಆ ಕಡೆ ನಾರ್ತ್ ಕಡೆಗೆ ಅಂದರೆ you can come. Rainy ಸೀಸನಲ್ಲಿ ಬಂದರೆ ಒಳ್ಳೆ.
Much, much, much later.
ಒಂದು ಸಾಲಲ್ಲ ಅಂತ ಇನ್ನೊಂದು ತರಿಸ್ಕೊಂಡೆ ಈಗ. ಸೊ ಸ್ನೇಹಿತರೆ, ಆಡಿಯೋ ಬಗ್ಗೆ ಕ್ಷಮೆ ಇರಲಿ. ಸೊ ಮುಂದಿನ ವ್ಲಾಗ್ಸಲ್ಲಿ ನಿಮಗೆ ನಾವು ಮಧುಮಲೆಯಿಂದ ವಾಪಸ್ ಹೋಗ್ತಾ ಸ್ವಲ್ಪ ಸ್ಪಾಟಿಂಗ್ ಆಗಿದೆ, ನವಿಲುಗಳು, ಆನೆಗಳು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motors Suddi. Take care, bye.